ಅತ್ತೆ ಅತ್ತೆ ಏನ್ ಮಾಡ್ತಿದೀಯ ಅತ್ತೆ? ಯೋಟತನ ಹೋಗ್ಬಿಟ್ಟೆ, ಈಟತ್ತ ಬಟ್ಟೆ ತೊಳೆಯೋದು. ಏ ಬರೀ ಬಟ್ಟೆನೇ ತೊಳಿಲಿಲ್ಲ, ನಾಲ್ಕು ಬೆಡ್ಶೀಟ್ ಇದ್ವು, ನಾಲ್ಕು ದಿವಸದಿಂದ ನೀರಿಗೆ ಹಾಕಿರ್ಲಿಲ್ಲ, ಅದಕ್ಕೆ ಅವನ ನೀರಿಗೆ ಎದ್ದಿ ಒಣಾಕ್ ಬಂದಿ. ಹ್ಮ್ ಇದ್ಯಾನಿದು ಈಗ ಇವನ್ನೆಲ್ಲ ಹೆಚ್ಕೊಂಡ್ ಕುತ್ಕೊಂಡಿದೀಯ? ನಿಮ್ಮ ಮಾವ ಹೊಟ್ಟೆ ಸತ್ ಉಣ್ಣಕ್ಕಿಡು ಅಂತ ಬಂದಿತ್ತು. ಆ ಇಡ್ಲಿ ಚಟ್ನಿ ಹಾಕೊಡ್ತೀನಿ ಮಾಡಿದಲ್ಲಿ ತಿನ್ನಪ್ಪ ಅಂತ ಅಂದೆ. ಏ ಯಾವ ತಿಂತಾನ ಅದನ್ನ, ಹೊಟ್ಟೆ ತುಂಬಲ್ಲ, ಮುದ್ದೆ ಸಾರು ಇದ್ರೆ ಇಡು ಅಂತು. ಇನ್ನ ಮುದ್ದೆ ಮಾಡಿಲ್ಲ, ಸಾರು ಮಾಡಿಲ್ಲಪ್ಪ, ಈಗ ಮಾಡ್ತೀನಿ ಸಾರ, ತರಕಾರಿ ಸಾರ ಅಂತಂದೆ. ಅದ್ನೇನ್ ಮಾಡಕ್ ಹೋಗಿ ತರಕಾರಿ ಸಾರು ಉಣ್ಣಂಗ ಆಗ್ವಲ್ದು, ಬಾಯೆಲ್ಲ ಕೆಟ್ಟತಿ. ಹಬ್ಬದಿಂದ ಇಲ್ಲಿವರೆಗೂ ಬರೀ ತರಕಾರಿ ಸಾರು ಬರೀ ಸಿಹಿ ತಿಂದು ಸಾಕಾಗೈತಿ, ಬಾಯೆಲ್ಲ ಕೆಟ್ಟಂಗಾಗೈತಿ. ಒಂದ್ ಎರಡು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ, ಮಸಾಲೆ ಹಾರ್ಕೊಳ್ರಿ ಅಂತ ಹೇಳ್ತು. ಅದಕ್ಕೆ ಮಸಾಲೆ ಎಲ್ಲ ಜೋಡಿಸ್ತಾ ಇದ್ದೆ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಗಡಗಡ ಮಿಕ್ಸಿಗೆ ಹಾಕಿ ಬಾ. ಮತ್ತು ಕರೆಂಟ್ ಕಿರೆಂಟ್ ಹೋದವು, ಅದ್ನೇನು ಆಮೇಲೆ ಹರ್ಕಂತ ಕೂತ್ಕೋಬೇಕಾಕತ್ತ, ಆಮೇಲೆ ಸೊಂಟ ಬಿದ್ದೋಕತ್ತ ದುಂಡಗರಿಯಕ್ಕೆ. ಗಡಗಡ ಒಂಚೂರು ಮಿಕ್ಸಿಗೆ ಹಾಕಿ ಬಾ, ಎಲ್ಲ ಮಸಾಲೆ ಎಲ್ಲ ಹುರ್ಕೊಂಡು. ಸರಿ ಸರಿ ಆತು, ಎಲ್ಲ ಜೋಡಿಸಿದಿ ಹಂಗಾರೆ, ಉರಿಲ್ಲ ಹಂಗಾರೆ ಮಸಾಲೆನ? ಏ ಎಲ್ಲ ಜೋಡಿಸಿದೀನಿ ಕಣೆ, ಬೆಳ್ಳುಳ್ಳಿ ಒಂದ್ ಬಿಡಿಸಿಲ್ಲ, ಹ್ಮ್ ಅದನ್ನೊಂದು ಬಿಡಿಸ್ಕೊಂಬಿಟ್ಟು ಹುರಿದ್ಬಿಡು. ಸರಿ ಸರಿ, ತಂಬ ಇತ್ಲಾಗ ಬೆಳ್ಳುಳ್ಳಿ ಕೊಡಿ ಕಡೆ. ಅಜ್ಜಿ ಅಮ್ಮ, ಇದೇನ್ಲ ಪಾಪಣ್ಣ ಯೂಟ್ಗಡ ಬಂದಿಯ ಸ್ಕೂಲಿಂದ? ಯೂಟ್ಗಡ ಬಿಟ್ಟತ್ ಇವತ್ತು ಸ್ಕೂಲು? ಅಜ್ಜಿ ಇವತ್ತು ಮೇಷ್ಟ್ರುಗಳೆಲ್ಲ ಎಲ್ಲ ಹೋದ್ರು ಕಣಜ್ಜಿ, ಅದಕ್ಕೆ ಇವತ್ತು ಮಧ್ಯಾಹ್ನಕ್ಕೆ ರಜೆ ಕೊಟ್ಬಿಟ್ರು, ಅದಕ್ಕೆ ಬೇಗ ಬಂದೆ ಮನೆಗೆ. ಹೌದೇನು, ಪಾಡತ್ ಬಿಡಂಗಾರಿ. ಹಾ ಹೋಗ್ ಹೋಗಂಗಾರಿ, ಕೈ ಕಾಲು ತಕ್ಕೊಂಡು ಇಡ್ಲಿ ಚಟ್ನಿ ಐತೆ ಅಕ್ಕನ್ ತಿನ್ನೋಗು. ಆ ಇಡ್ಲಿ ಚಟ್ನಿ ಏ ಹೋಗಮ್ಮ, ಬೆಳಗ್ಗೆನೂ ಅದೇ ಕೊಟ್ಟಿದ್ಯಾ, ಈಗಲೂ ಅದೇ ತಿನ್ಬೇಕಾ? ನನಗ್ ಬ್ಯಾಡ್ ಹೋಗು. ಏನೋ ಮಾಡಕತ್ತೀರ ಇಬ್ರು, ಏನೋ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ತಾ ಇದ್ದೀರಾ, ಏನ್ ಮಾಡ್ತಿದ್ದೀರಾ? ಏ ಏನಿಲ್ಲ ಕಣ್ಲ, ತರಕಾರಿ ಸಾರು ಮಾಡಕ್ಕೆ ತರಕಾರಿ ಹೆಚ್ಕೊಂತ ಇದ್ವಿ. ಹಾ ತರಕಾರಿ ಸಾರಾ? ಏ ಹೋಗಮ್ಮ, ಬೇರೆ ಏನಾರು ಮಾಡ್ಕೊಡಮ್ಮ, ಯಾರು ತಿಂತಾರೆ ಅದನ್ನ? ಹೇ ಪಾಪಣ್ಣ, ಇವತ್ತೇನ್ ಸಾರು ಮಾಡ್ತಾ ಇದೀವಿ ಕಾಣ್ತಾ ಇಲ್ಲ ನಿನಗೆ? ಏನೇನ್ ಜೋಡಿಸ್ತಾ ಇದೀವಿ ಮಸಾಲೆ ಇಲ್ಲಿ ಅಂತಂದು? ಏನ್ ಜೋಡಿಸ್ತಾ ಇದೀಯ ಅಜ್ಜಿ? ಟಮಟೆ ಹಣ್ಣು, ಈರುಳ್ಳಿ, ಶುಂಠಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇದೆಯಾ? ಏನ್ ಜೋಡಿಸ್ತಾ ಇದೀಯಾ? ಲೇ ಅಷ್ಟು ಕಾಣ್ವಲ್ದೇನ ಪಾಪಣ್ಣ ನಿನಗೆ? ಇದನ್ನೆಲ್ಲ ಯಾವಾಗ ಜೋಡಿಸ್ತೀನಿ ಹೇಳು ನಾನು? ಯಾವಾಗ ಜೋಡಿಸ್ತೀಯಾ? ನೋಡು, ಯೋಚನೆ ಮಾಡಿ ಹೇಳು ಯಾವಾಗ ಜೋಡಿಸ್ತೀನಿ ಅಂತಂದು. ಹೋಗ್ ಹೋಗಮ್ಮಿ, ಒತ್ತಾತು, ನೀನೇ ನಂಗೆ ಕುತ್ಕೊಂಡ್ಬಿಟ್ಟೆ. ಕರೆಂಟ್ ಕಿರೆಂಟ್ ಹೋದವು, ಗಾಡ ಹೋಗು, ಮಸಾಲೆ ಹುರಿದ್ಬಿಟ್ಟು ಮಿಕ್ಸಿ ಹಾಕಿ ಹೋಗಮ್ಮಿ. ಮತ್ತೆ ಮತ್ತೆ ಅರಿಯ ಪರಿಸ್ಥಿತಿ ಬರ್ತತೆ, ಹೋಗ್ ಹೋಗ್ ಗಾಡ ಎದ್ದು. ಅಲ್ಲಿ ನೋಡತ್ತೆ, ನೀನು ಹಂಗ ಅಂದದ್ದೆ ಹೆಂಗ್ ಕೊಂಡ್ಬಿಡ್ತಾನೆ ಅಂತಂದು. ಹ್ಮ್ ಗೊತ್ತಾತು ಅನಿಸ್ತತಿ, ಅದಕ್ಕೆ ಹೆಂಗ್ ಕೊಂಡ್ಬಿಡ್ತಾವನೆ. ಏನ್ಲ ಪಾಪ, ಗೊತ್ತಾತೇನ್ಲ?
ಅಜ್ಜಿ ಗೊತ್ತಾತು, ಕೋಳಿ ಸಾರು ಮಾಡ್ತಾ ಇದೀಯಾ? ಬೋಲೆ ಕಳ್ಳನ್ ಮಗ ಇದೀ ನೀನು, ಎಲ್ಲ ಗೊತ್ತಿದ್ರು ನಾಟಕ ಆಡ್ತೀಯ, ಏನು ಗೊತ್ತಿಲ್ದಿರ್ತಾರ. ಹಾ ಬಾರಿ ಕಳ್ಳನ್ ಮಗ ನೀನು. ಅಮ್ಮ ಅಮ್ಮ ಬೇಗ ಮಾಡಮ್ಮ, ಹೊಟ್ಟೆ ಸತಿ. ಆ ಅಮ್ಮ ನನಗೆ ಸಾರ್ ಬೇಡ, ನನಗೆ ಫ್ರೈ ಮಾಡ್ಕೊಡಮ್ಮ. ನಿಮ್ ತಾತ ಕೋಳಿ ತರಕ್ ಹೋಗಿತ್ ಮಗ, ಎಂತ ಕೋಳಿ ಅಂತ ನನಗೂ ಗೊತ್ತಿಲ್ಲ, ನಿಮ್ಮ ಅಜ್ಜಿನ ಕೇಳು. ಬೈಲರ್ ಕೋಳಿ ಆದ್ರೆ ಫ್ರೈ ಮಾಡ್ಕೊಡ್ತೀನಿ, ಫಾರಮ್ ಆದ್ರೆ ಸಾರು ಮಾಡ್ತೀನಿ ಕಣ್ಲ. ಏ ಆ ಹುಡುಗ ತಿನ್ನಲ್ಲ ಅಂತನಿಯ. ನಿಮ್ಮ ಮಾವುಗೆ ಹೇಳ್ದೆ ಎರಡು ಕೆ ಜಿ ಪಾರಮ್ಮು ಒಂದು ಕೆ ಜಿ ಬೈಲರ್ ಕಟ್ ಮಾಡಿಸ್ಕೊಂಬ ಅಂತ ಹೇಳಿದೀನಿ. ಇದು ತಿನ್ನಲ್ಲ ಸಣ್ಣ ಹುಡುಗ ಪಾರಮ್ನ, ಅದಕ್ಕೆ ಬೈಲರ್ ಅಂದ್ರೆ ಇಷ್ಟ, ಅವರು ಫ್ರೈ ಕಬಾಬು ಮಾಡ್ಕೊಡ್ತಾಳೆ, ಮೆತ್ತನ್ ತಂಬ ಒಂದು ಕೆ ಜಿ ಅಂತ ಹೇಳಿದೀನಿ ತಗ. ಅವನಿಗೋಸ್ಕರನೇ ಹ್ಞೂ ಎಲ್ಲ ಜೋಡಿಸ್ಕೆ ಅದಕ್ಕೂ ಮಸಾಲೆ ಫ್ರೈಗೆ ಕಬಾಬಿಗೆ ಮಾಡಿಕೊಡು ತಿನ್ಲಿ ಅತ್ತಾಗೆ. ಸರಿ ಸರಿ ಆತು. ಹ್ಞೂ ನೋಡ್ ನೋಡ ಮಕ್ದಾಗ ಹೆಂಗ್ ಖುಷಿ ಉಕ್ಬಿಡ್ತು ಅಂತ ಹೇಳ್ಬಿಟ್ಟು ಹ್ಞೂ ಫ್ರೈ ಕಬಾಬು ಅಂದ ತಕ್ಷಣ. ಅಮ್ಮ ಬೇಗ ಮಾಡಮ್ಮ, ಇವತ್ತು ಸ್ಕೂಲಿಂದ ಬೇಗ ಬಂದಿರೋದಕ್ಕೂ ನೀ ಕೋಳಿ ಸಾರು ಮಾಡ್ತಾ ಇರೋದಕ್ಕೂ ಆ ಮಜ್ಜವಾಗಿರುತ್ತೆ. ನಂಗೆ ಗಡಗಡ ಫ್ರೈ ಮಾಡಿ ಬಿಸಿ ಬಿಸಿ ಅನ್ನ ಮಾಡಿಕೊಡು, ನಾನು ಫ್ರೈ ಜೊತೆನೆ ಫ್ರೈ ತಿನ್ಕೊಂಡು ಅನ್ನ ಉಣ್ತೀನಿ. ಹ್ಞೂ ಬೇಗ ಮಾಡಮ್ಮ. ಅಯ್ಯಯ್ಯಯ್ಯ ಅದ್ಯಾಕಂಗ ಅವಸರ ಮಾಡ್ತಿಲ್ಲ? ಎಲ್ಲ ಇನ್ನು ನಿಮ್ಮ ತಾತಿನ ಕೋಳಿ ತರ್ಬೇಕಲ್ಲ, ಇನ್ನು ತಂದು ತೊಳ್ಕೊಂಡು ಎಲ್ಲ ಹಾರ್ಕೊಂಡ್ ಮಾಡ್ಬೇಕಲ್ಲ, ನೀನ್ ಹೇಳಿದ ತಕ್ಷಣ ಆಗ್ಬಿಡ್ತದ ಅದು. ಹ್ಞೂ ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಬೇಗ ಬೇಗ ಮಾಡ್ಕೊಳ್ಬೇಕಷ್ಟೇ. ಅಯ್ಯಯ್ಯ ಆ ಹುಡುಗನ ಹತ್ರ ಏನ್ ಮಾತಾಡ್ಕೊಂತ ಕುತ್ಕಂತೀಯಮ್ಮಿ? ಯೋಟತ್ ನಾನು ಹೇಳು, ಹೋಗ್ ಹೋಗಿ ಎದ್ದು ಹೋಗತ್ತಾಗಿ. ಓ ಪಾಪಣ್ಣ, ಇದೆಲ್ಲ ತಗೊಂಡೋಗಿ ನಿಮ್ಮ ಅವ್ವನ್ ಕೈ ಕೊಟ್ಟು ಬರೋಗು, ಮಸಾಲೆ ಎಲ್ಲ ಹುರ್ಕಂತಾಳೆ. ಸರಿ ಅಜ್ಜಿ ಆತು. ಶಿವನೇ ಪರಮಾತ್ಮ ಕಾಪಾಡಪ್ಪ. ಲೋ ಪಾಪಣ್ಣ, ಏ ಟಿವಿನಾರ ಹಾಕ್ಬಾರ ನೋಡೋಣ. ಅಜ್ಜಿ ಅಜ್ಜಿ ಯಾವಾಗ ಬರ್ತತ ಅಜ್ಜಿ ಕೋಳಿ ತಗೊಂಡು? ಏ ನಿಮ್ಮ ಅಜ್ಜ ಹೋಗಿ ತುಂಬಾ ಹೊತ್ತಾತು ಕಣ್ಲ, ಹ್ಮ್ ಬರ್ತತೇನ ಈಗ ತಗ. ಹ್ಮ್ ಹೆಂಗಿದ್ರು ನಿಮ್ಮವ್ವೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡಿರ್ಕೊಂಡಳ, ಬಂದ ತಕ್ಷಣಕ್ಕೆ ಮಾಡ್ಕೊಡ್ತಾಳೆ ತಿನ್ನಂತಿ. ಈ ಅಜ್ಜಿ ಯಾವಾಗ ಬರ್ತತ ಏನ, ನನಗೆ ಹೊಟ್ಟೆ ಸತಿ. ನಾನು ಯಾವಾಗ ತಿನ್ನೋದು, ಇವ ಅಜ್ಜಿ ಯಾವಾಗ ತಗೊಂಬಂದ್ ಕೊಡೋದು, ಇವಮ್ಮ ಯಾವಾಗ ಮಾಡೋದು? ಲೋ ಪಾಪಣ್ಣ, ಬರ್ತತ್ ನಿಮ್ಮ ಅಜ್ಜ ತೊರಕ್ ಹೋಗೈತಿ, ತೊಂದ ತಕ್ಷಣ ನಿಮ್ಮ ಮಾಡ್ಕೊಡ್ತಾಳೆ ಅಂತ ಹೇಳಿಲ್ಲ. ಮತ್ತೆ ಹಿಂಗ ಅವಸರ ಮಾಡಿದ್ರೆ ಹೆಂಗ್ಲ ಪಾಪ? ನನಗೆ ಹೊಟ್ಟೆ ಸತ್ ಕಣಜ್ಜಿ, ಅದಕ್ಕೆ ಹೇಳಿದ್ದು. ಲೋ ಪಾಪಣ್ಣ, ಒಟ್ಟಸ್ರಿ ನಿಮ್ಮವ್ವ ಬೆಳಗ್ಗೆ ಹೇಳಿದ ಇಡ್ಲಿ ಚಟ್ನಿ ಮಾಡಿಟ್ಟಿದ್ದ ಐತಿ ಅಂತಂದು, ಹೋಗ್ಲ ತಿನ್ನು ಹೋಗ್ಲ. ಅದು ಇನ್ನು ಆಗವರೆಗೂ ತುಂಬ ಹೊತ್ತಾಕತಿ, ಅಲ್ಲಿವರೆಗೂ ಹೆಂಗ್ ಹಸ್ಕೊಂಡಿರ್ತೀಯ? ಹೋಗಿ ಒಂದ್ ಎರಡು ಇಡ್ಲಿ ತಿನ್ನು ಹೋಗು, ಆಮೇಲೆ ನಿಮ್ಮವ್ವ ಕೋಳಿ ಸಾರು ಮಾಡಿದ ತಕ್ಷಣ ತಿನ್ನಂತೆ.
ನನಗೆ ಬ್ಯಾಡ ಆ ಇಡ್ಲಿ ಚಟ್ನಿ, ನಾನು ತಿನ್ನಲ್ಲ. ನನಗೆ ಫ್ರೈ ಕೋಳಿ ಸಾರೇ ಬೇಕು. ಹ್ಮ್ ನನಗೆ ಅಮ್ಮ ಹೇಳ್ ಬೇಗ ಬೇಗ ಮಾಡಕ್ಕೆ. ಈ ಅಜ್ಜಿ ಎಲ್ಲೋತು, ಈಟತ್ತಾದ್ರೂ ಬರ್ಲಿಲ್ಲ. ಹಂಗಾದ್ರೆ ಕೋಳಿ ಸಾರು ಆಗೋವರೆಗೂ ಸುಮ್ಮನೆ ಟಿವಿ ನೋಡ್ಕೊಂಡ್ ಕೂತ್ಕ. ಹಾ, ಆಮೇಲೆ ಆದ್ಮೇಲೆ ತಿಂಬುವಂತೆ. ಇಲ್ಲ ಇಲ್ಲ, ನಾನು ಟಿವಿ ನೋಡಲ್ಲ. ನಾನು ಅಜ್ಜ ಬರೋದನ್ನ ಕಾಯ್ತಾ ಇರ್ತೀನಿ. ಅಜ್ಜ ಬಂದು ಅಮ್ಮನ ಕೈಯಲ್ಲಿ ಕೋಳಿ ಕೊಟ್ಟ ಮೇಲೆ ನನಗೆ ಸಮಾಧಾನ. ನೀನ್ ಸುಮ್ ಟಿವಿ ನೋಡು. ಏ ಬಾರಿ ಅಡ್ ಮಾಡ್ಕಣ ಪಾಪ ನೀನು, ಹೆಂಗಾರ ಮಾಡ್ಕೊ ಹೋಗು. ಸರಿ ಸರಿ, ಹಾ ಒಂಚೂರ ಟಿವಿ ಆನ್ ಮಾಡು, ನಾನು ನೋಡ್ಕೊಂಡ್ ಕೂತ್ಕೊಂತೀನಿ. ಇವ ಅಜ್ಜಿ ಯಾವಾಗ ಬರ್ತತ ಏನು, ಹೊಟ್ಟೆ ಸತ್ ನನಗೆ. ಇವ ಅಜ್ಜಿ ಯಾವಾಗ ಕೋಳಿ ತರನ, ಈ ಅಮ್ಮ ಯಾವಾಗ ಮಾಡೋಣ? ಲೇ ಪಾಪ, ಅಲ್ಲಿ ನೋಡ್ಲಾ, ಅಲ್ಲಿ ಟಿವಿಯಾಗ ನೋಡ್ಲಾ ಒಂಚೂರ, ಅಲ್ಲಿ ನಿನ್ನಂಗೆ ಹುಡುಗ ನೋಡ್ಲಾ, ಹೆಂಗ ಆಡ್ತಾನ ನೋಡ್ಲಾ, ಅಲ್ಲಿ ನೋಡ್ಲಾ ಪಾಪ. ಈ ಅಜ್ಜಿ ಒಂದು ನನಗೆ ಹೊಟ್ಟೆ ಸತಿ, ಯಾವಾಗ ಈ ಅಜ್ಜಿ ಕೋಳಿ ತರ್ತದ, ಅಮ್ಮ ಯಾವಾಗ ಮಾಡ್ತತಿ ಅಂತ ನಾನು ಇಲ್ಲಿ ಒದ್ದಾಡ್ತೀನಿ. ನೀವು ಅಜ್ಜಿ ಟಿವಿ ನೋಡು ಟಿವಿ ನೋಡು ಅಂತತಿ. ಲೋ ಪಾಪಣ, ಯಾಕಂಗ್ ಸಪ್ಪು ಮಕ ಮಾಡ್ಕೊಂಡ್ ಕುತ್ಕೊಂಡಿಯ? ಏ ಬರ್ತತ್ ಬಾರ್ಲ, ನಿಮ್ಮ ಅಜ್ಜ ತರಕ್ ಹೋಗೈತ್ ನೀಗೋಸ್ಕರನೇ. ತಿನ್ನಂತೆ ಮಾಡಿದ್ಮೇಲೆ ಹಿಂಗ್ ಸಪ್ಪು ಮಕ ಮಾಡ್ಕೊಂಡ್ ಕುತ್ಕೊಂಡ್ರಿ. ಏ ಹೋಗಜ್ಜಿ, ಇವ ಅಜ್ಜ ಯೋಟತ್ತಾತು ಹೋಗಿ. ಹಾ ಯೂಟತ್ತಿಗೆ ಬರ್ಬೇಕಿತ್ತು ತಾನೆ. ಹಾ ಎಲ್ಲಿ ಮಾತಾಡ್ಕೊಂಡ್ ನಿಂತ್ಕೊಂತ ಗೊತ್ತಿಲ್ಲ. ನಿಮ್ಮ ಅಜ್ಜ ಎಲ್ಲೂ ಮಾತಾಡ್ಕೊಂಡ್ ನಿಂತ್ಕೊಂಡಿರಲ್ಲ. ಹ್ಮ್ ನಿಮ್ಮ ಅಜ್ಜನೂ ಉಂಡುಲ್ಲ, ಹೊಟ್ಟಸ್ಕಣ ಕಾಡ ತೊರ್ತಾನ್ ಬಾ. ಹಾ ನಿಮ್ಮವ್ವ ಮಾಡಿರ್ತಾಳೆ ಉಣ್ಣಂತೆ. ಈ ಅಜ್ಜ ಒಂದು ಬರ್ಲಿ ತಡಿ, ಇಷ್ಟೊಂದು ಯಾಕೆ ಲೇಟ್ ಮಾಡಿದೆ ಅಂತ ಕೇಳ್ತೀನಿ. ಅತ್ತೆ ಮಸಾಲೆ ಎಲ್ಲ ಹರ್ಕೊಂಡು ದಾತು. ಇವನೇ ಗೊಣ ಗೊಣ ಅಂತದನಲ್ಲ, ಅವನಿಗೆ ಹೊಟ್ಟಸತಂತೆ. ಹಾ ಅವ್ರ ಅಜ್ಜಿನೂ ಬಂದುಲ್ಲಲ್ಲ ಕೋಳಿ ತಗೊಂಡು, ಅದಕ್ಕೆ ಅಜ್ಜಿ ಆಕಿನೂ ಬಂದುಲ್ಲ ಅಂತ ಕಿಸ್ಕೊಂಡ್ ಕುತ್ಕೊಂಡನಿ. ಏ ನಿನಗೆಲ್ಲ ಹೊಟ್ಟಸ್ರಿ ಇಡ್ಲಿ ಚಟ್ನಿ ಐತಿ ತಿನ್ನು ಅಂತ ಹೇಳಿಲ್ವೇನ್ಲ? ಹಾ ಇವ್ನಿಗೆ ಏನಾರು ಹೇಳ್ಬಿಟ್ರು ಸಾಕು, ಹಾ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಂದು ಅದಾಗವರೆಗೂ ಕೊಯ್ ಕೊಯ್ ಅಂತ ಅಂತಿರ್ತಾನೆ. ಏ ಹೋಗ್ಲಿ ಬಿಡೆ, ಯಾಕಂಗದ್ರತೀಯ ಮಗುಗೆ? ಏನು ಸಣ್ಣ ಹುಡುಗ ಆಸೆ ಪಡ್ತತಿ, ಅದಕ್ಕೆಲ್ಲ ಯಾಕೆ ಗದ್ರಕ್ ಹೋಗ್ತೀಯ? ಏನ್ ಸಣ್ಣ ಹುಡುಗತಿ ಇವನು, ಆ ಗೊತ್ತಾಗಲ್ಲ ಇವನಿಗೆ. ಒಟ್ಟಸಾಗ ಏನಾರು ಸ್ವಲ್ಪ ತಿನ್ಬೇಕು, ಅಡಿಗೆ ಆಗೋವರೆಗೂ ಕಾಯ್ಬೇಕು ಅಂತಂದು ಇದ್ದುದ್ದೇ ಒಂದೇ ಅವಸರ ಮಾಡಿದ್ರೆ ಅದ್ ಹೆಂಗಾಕತ್ತಿ? ಹೊಟ್ಟೆ ಅಂತಂದ್ರೆ ಮತ್ತೆ ನನಗೆ ಬೈತೀರ? ಆಗ ನೋಡಿ ಒದೆ ಬೀಳ್ತತಿ. ಸುಮ್ನೆ ಬಾಯಿ ಮುಚ್ಕೊಂಡ್ ಕೂತ್ಕೊಂಡ್ರು ಸರಿ ಅಡಿಗೆ ಆಗೋವರೆಗೂ, ಇಲ್ಲಾಂದ್ರೆ ಬಾರಿ ಒದೆ ತಿಂತಿ ನೋಡು. ಅಜ್ಜಿ.
ಪಾಪಣ ಅರ್ಥ ಆಗಲ್ಲ ನಿನಗೆ. ಮತ್ತೆ ಅವು ಹೇಳಿದ್ದು ಮತ್ತೆ ಅಡಿಗೆ ಆಗೋವರೆಗೂ ಕಾಯ್ಬೇಕಲ್ಲ ಪಾಪಣ. ಅದ್ ಹೆಂಗ ಆಕತ್ತ? ಹೊಟ್ಟೆ ಹಶ್ವಿಗೆ ಇಡ್ಲಿ ತಿನ್ನು ಅಂತ ಹೇಳ್ತಲ್ಲ, ಅದೂನು ಆಗಲ್ಲ ನಿನ್ ಕೈಲಿ. ಹ್ಮ್ ಸುಮ್ಮನೆ ಕಿಸಿತಿ ಕಣ್ಲ, ಹಿಂಗೆ ಕಿಸಿಲಿ. ಹಾ ತಿಂತಾನ ಒದೇನ. ನೋಡು, ಏಟತ್ತಾದ್ರೂ ಬರ್ಲಿಲ್ಲ ಅವಜ್ಜ. ಎಲ್ಲಿ ಇಟ್ಕೊಳತ್ತ ಮಾತಾಡ್ಕೊಂತ ಯಾರಿಗ್ ಗೊತ್ತು? ಹ್ಮ್ ಅವಜ್ಜ ನಿನ್ ಗೊತ್ತಲ್ಲ, ಯಾರು ಸಿಕ್ಕ್ರೆ ಎಲ್ಲಾರು ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಡ್ತತೆ, ಬೀಡಿ ಸೇದ್ಕೊಂಡ್ ನಿಂತ್ಕೊಂಡ್ಬಿಡ್ತತೆ. ಬಾರ ಇಲ್ಲಿ ಪಾಪಣ, ಬಾರ ಇಲ್ಲಿ. ಏನ್ ಹೇಳು? ಹಂಗೆಲ್ಲ ಆಟ ಮಾಡಬಾರ್ದು ಕಣ ಪಾಪಣ. ಅಡಿಗೆ ಆಗೋವರೆಗೂ ಕಾಯ್ಬೇಕಲ್ಲ ಮತ್ತೆ. ಹಂಗೆ ನಿನ್ನ ಆಟ ಮಾಡಿದ ತಕ್ಷಣ, ಅವಸರ ಮಾಡಿದ ತಕ್ಷಣ ಆಗ್ಬಿಡ್ತತ ಅದು. ಸ್ವಲ್ಪ ಸಮಾಧಾನ ಶಾಂತಿ ಇರ್ಬೇಕಣ್ಲ ಪಾಪಣ. ಹಿಂಗ ಅವಸರ ಮಾಡೋದು, ಅಳೋದು, ಆಟ ಮಾಡೋದು ಮಾಡಿದ್ರೆ ನಂಗೆ ಬೈತೀಯಲ್ಲ ನೀನು. ಆ ವಜ್ಜ ನೋಡು, ಓಟತ್ತಾತ ಹೋಗಿ ಇನ್ನೂ ಬಂದಿಲ್ಲ. ಆ ವಜ್ಜಗ್ ಬೈಬೇಡ ನೀನ್, ನನಗ್ ಬೈ. ಹ್ಞೂ ಕಣ್ಲ ಪಾಪಣ, ಹಾ ನೀನ್ ಹೇಳೋದ್ ಕರೆಕ್ಟ್ ಐತಿ. ಓಟತ್ತಾದ ವಜ್ಜ ಹೋಗಿ ಇನ್ನೂ ಬಂದಿಲ್ಲ ನೋಡ್ಲ. ಹಾ ಬರ್ಲಿ ತಡಿ, ಮಾಡ್ತೀನಿ. ಹಾ ಬಂದ್ಮೇಲೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಆ ವಜ್ಜಂದು. ಹಾ ಎಲ್ಲಿ ಮಾತಾಡ್ಕೊಂಡು ನಿಂತ್ಕೊಳತ್ತೇನೆ ಮಾಡ್ತೀನಿ ತಡಿ. ಊಟಕ್ ಬೇಕಾ ಬರಕ್ಕೆ? ಹಾ ನೀನು ಅಳ್ಬೇಡ, ಸುಮ್ಕಿರು, ಬರ್ಲಿ. ಬಂದ ತಕ್ಷಣ ಸರ್ರಾಗಿ ಬಾರಿಸ್ತೀನಿ ಆ ವಜ್ಜಿಗೆ. ಬಿಡ್ಬೇಡ ಕಣಜ್ಜಿ, ಸರ್ರಾಗಿ ಬೈಯಜ್ಜಿ. ಆ ವಜ್ಜ ಎಲ್ಲೆಲ್ಲ ಮಾತಾಡ್ಕೊಂತ ನಿಂತ್ಕೊಂತತಿ, ಯಾರನ್ನ ಜೊತೆ ಬಿಡಿ ಸೇತ್ಕೊಂಡ್ ನಿಂತ್ಕೊಂತತಿ. ಹ್ಮ್ ಗಡ ಗಡ ಮನೆಗೆ ಬರ್ಬೇಕು ಅನ್ನೋದೇ ಗೊತ್ತಾಗಲ್ಲ. ವಜ್ಜಿಗೆ ಮನೆ ಕಾಯ್ತಾ ಇರ್ತಾರೆ. ಏನ್ ತಗೊಂಡು ಹೋಗ್ಬೇಕು, ಏನ್ ಹೇಳಿದ್ರಿ ಏನು ಗೊತ್ತಾಗಲ್ಲ. ಬಂದ್ಮೇಲೆ ಸರ್ರಾಗಿ ಬೈಯ ವಜ್ಜಿಗೆ. ಹ್ಞೂ ಬಂದ್ಮೇಲೆ ಸರ್ರಾಗಿ ಬೈತೀನಿ, ಸುಮ್ನಿರೀಗ.
ಲೇ ಏನೇ?
ಆಗ ನೋಡು, ಬಂದ್ ನಿಮ್ಮ ಅಜ್ಜ ನೆನ್ಸಿದ ತಕ್ಷಣನೇ. ಸರ್ರಾಗಿ ಬೈಯಜ್ಜಿ, ಬಿಡ್ಬೇಡ ಅಜ್ಜಿಗೆ. ಹ್ಞೂ ಇಷ್ಟೊತ್ತು ಬರೋದು ಕೇಳು.
ಲೇ ತಗಳೇ.
ಯೋನಜ್ಜ ನೀನು ಯೂಟತ್ತ ಹೋಗೋದು, ಯೋಟತ್ತ ಹೋಗಿ ನೀನು. ಹಾ ಈಗ ಬರ್ತಾ ಇದೀಯಲ್ಲ.
ಲೇ ಏ ನಾನೇನು ಆಟ ಆಡಕ್ ಹೋಗಿದ್ದೆ ಅನ್ನೋ ಥರ ಮಾತಾಡ್ತೀಯ ಲೇ? ಏ ನಿನ್ನ.
ಮತ್ತೆ ಯಾವಾಗ ಹೋಗಿದ್ ನೀನು? ಹಾ ಬೆಳಗ್ಗೆ ಹೋಗಿದ್ದು ಹನ್ನೊಂದು ಗಂಟೆಗೆ, ಈಗ ಬರ್ತಾ ಇದೀಯ ಮಧ್ಯಾಹ್ನ ಮೂರ್ ಗಂಟೆ ನಾಲ್ಕು ಗಂಟೆ ಹಂಗೆ. ಯೂಟತ್ತನ ಏನ್ ಮಾಡ್ದೆ ಅಲ್ಲಿ?
ಲೇ ಏ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ ನೋಡು. ಹಾಂ ಅಲ್ಲಿ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬ ನೀನು, ಗೊತ್ತಾಕತ್ತಲ್ಲಿ. ಹಾಂ ಎಲ್ಲರೂ ಕ್ಯೂ ನಿಂತ್ಕೊಂಡಿದ್ರು ಕಣೆ. ಇಷ್ಟು ದಿನ ಗಣೇಶ ಹಬ್ಬ ಅಂತಂದು ಆ, ಯಾರು ಮಟನ್ ಚಿಕನು ತಿಂದಿರ್ಲಿಲ್ಲಲ್ಲ. ಆ, ಇವತ್ತು ಜನಗಳೆಲ್ಲ ಕ್ಯೂ ನಿಂತ್ಕೊಂಡ್ಬಿಟ್ಟಾರೆ. ರಶ್ ಅಂದ್ರು ರಶ್ ಅಂಗಡಿ. ಹಾಂ ಅದಕ್ಕೆ ಅಲ್ಲಿ ನಿಂತ್ಕೊಂಡಿದ್ದು ಕಟ್ ಮಾಡಿಸ್ಕೊಂಡ್ ಬಂದಿದ್ದೀನಿ. ಹಾಂ ಮತ್ತೆ ಹೇಳಿದ್ದೆಲ್ಲ ನಿಂಬೆಹಣ್ಣು ಇಲ್ಲ, ಸೌತೆಕಾಯಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತಂದು ಅದನ್ನೆಲ್ಲ ತಗೊಂಬರ್ಬೇಕಲ್ಲೇ. ಹಾಂ ಅದಕ್ಕೆ ಯೂಟತ್ತಾತು. ಹಾಂ ಹೇಳ್ತಾಳೆ ಈಕಿ, ಈಕ ಹೋಗಿ ತಗೊಂಬಂದ್ರೆ ಗೊತ್ತಾಕತಿ. ಹಾಂ ಮನೆ ಕುತ್ಕೊಂಡು ಮಾತಾಡ್ತೀಯ ಬರೇ.
ಅಯ್ಯ ಅಯ್ಯ ಅಯ್ಯ, ಇಲ್ಲೊಂದು ಹುಡುಗ ಮಧ್ಯಾಹ್ನದಿಂದ ಕಿಸ್ಕೊಂಡ್ ಕುತ್ಕೊಂಡತಿ. ಹಾ, ಒಟ್ಟ ಸತ್ ನನಗೆ, ಒಟ್ಟ ಸತಿ ನನಗೆ ಕೋಳಿ ಸಾರೆ ಆಗ್ಬೇಕು, ನನಗೆ ಇಡ್ಲಿ ಚಟ್ನಿ ಬೇಡ ಅಂತಂದು. ಹಾ, ಅದಕ್ಕೆ ಹೇಳ್ದೆ.
ಲೇ, ಏನ್ಲ ನಿಂದು ಒಟ್ಟಸ್ದ್ರೆ ಏನಾರ ಒಂದು ತಿನ್ಬಕ್ ಬರಲ್ಲ ನಿನಗೆ. ಹಾಂ, ಅದೇ ಬೇಕು ಇದೇ ಬೇಕು ಅಂತ ಆಟ ಹಿಡ್ದು ನಿಂತ್ಕೊಂಡ್ಬಿಡ್ತಾನೆ. ತಗ ತಗ, ಒಳಗೆ ಕೊಡೋಗಿ ನಿಮ್ಮ ಅವ್ವಗೆ, ಮಾಡ್ಕೊಡ್ತಾಳೆ ಗಡಗಡ ಫ್ರೈ ತಿನ್ನುವಂತೆ.
ಹಾ, ಫ್ರೈ ಮರ್ತೇ ಬಿಟ್ಟೆ. ಕೊಡಜೆ ಕೊಡಜೆ, ಬೇಗ ಕೊಡ್ತೀನಿ, ಅಮ್ಮಗೆ ಮಾಡ್ಕೊಡ್ತತಿ. ಹಾ, ಇವತ್ತಂಗೆ ಚೆನ್ನಾಗಿ ಕುತ್ಕೊಂಡ್ ತಿನ್ನದೆ. ಅಮ್ಮ ತಗಳಮ್ಮ, ಅಜ್ಜ ಬಂತು, ತಗಮಂತು, ತಗಳಮ್ಮ, ಬೇಗ ಮಾಡು. ಅಯ್ಯೋ ಅಯ್ಯೋ, ನೀನೇನಾರ ಇನ್ನೂ ಓಟ್ ಲೇಟಾಗಿ ಬಂದಿದ್ರೆ ಈ ಹುಡುಗನ್ ಕೇಳಕ್ ಆಗ್ತಿರ್ಲಿಲ್ಲ. ಹಾ, ತಲೆನೋವು ಬಂತ್ ನೋಡು. ಹಾ, ಸ್ಕೂಲಿಂದ ಬಂದಾಗಿಂದ ಹ್ಮ್, ಕೋಳಿ ಸಾರು ಮಾಡ್ತೀವಂತ ಗೊತ್ತಾಗ್ಬಿಡ್ತಾ, ಆವಾಗಿಂದ ಒಂದೇ ಸುಮ್ಮನೆ ವೈ ವೈ, ಅಜ್ಜಿನೂ ಬರ್ಲಿಲ್ಲ ಅಜ್ಜಿನೂ ಬರ್ಲಿಲ್ಲ ಅಂತಂದು ತಲೆ ತಿನ್ನನ್ ಮಾರಾಯ.
ಇವತ್ತು ಯಾಕೆ ಹ್ಯೂಟ್ಗಳ ಬಂದಾನಲ್ಲ ಸ್ಕೂಲಿಂದ? ಹಾಂ, ಸಾಯಂಕಾಲ ತಾನೇ ಬರ್ತದ ಯಾವಾಗಲೂ, ಇವತ್ತು ಮಧ್ಯಾಹ್ನಕ್ಕೆ ಓಡ್ ಬಂದಾನೆ.
ಏ, ಅವ್ರ ಸ್ಕೂಲಾಗ ಏನೋ ಮೇಷ್ಟ್ರುಗಳೆಲ್ಲ ಆ, ಎಲ್ಲ ಹೋದ್ರಂತೆ. ಆ, ಅದಕ್ಕೆ ಮಧ್ಯಾಹ್ನ ರಜೆ ಕೊಟ್ಬಿಟ್ಟು ಹೋಗಿದಾರಂತೆ. ಅದಕ್ಕೆ ಹುಡುಗರೆಲ್ಲ ಮಧ್ಯಾಹ್ನಕ್ಕೆ ಮನೆಗೆ ಬಂದವ ಇವತ್ತು.
ಇವತ್ತು ಮಧ್ಯಾಹ್ನಕ್ಕೆ ಮನೆಗೆ ಬಂದ್ಬಿಟ್ಟದಾನೆ, ಮತ್ತೆ ಒಟ್ಟು ಕಿಸ್ಬಿಟ್ಟತೆ, ಅದಕ್ಕಂಗೆ ಆಡ್ತದಾನೆ.
ಏನಪ್ಪ, ಆ, ಈ ಹುಡುಗರುಗಳಂತರೂ ಸುಧಾರ್ಸಕ್ಕಾಗಲ್ಲ. ಆ, ಹಿಡ್ದದ್ದೇ ಒಂದೇ ಆಟ, ಆ, ಸುಮ್ನೆನೆ ಆಗಲ್ಲ ಅಂತವಿ.
ಹುಡುಗರು ಅಂದ್ರೇ ಹಂಗೆ ತಗ. ಹಾಂ, ಅಲ್ಲಿ ಈ ಬಿಸ್ಲಾಗ ಕ್ಯೂ ನಿಂತ್ಕೊಂಡು ತಲೆ ನೋಯ್ತೈತೆ ನನಗೆ. ಹೋಗಿ ಒಂದನಿ ಟೀನಾರ ಮಾಡ್ಕೊಂಬರ್ ಹೋಗು.
ಇಂಥ ಬಿಸ್ಲಿಗೆ ಯಾವನಾರ ಟೀ ಕುಡಿತಾನೆ ನಜ್ಜ? ಒಂದಿಟ್ಟು ಸಾಯಂಕಾಲ ಆಗ್ಲಿರು ಹುಡುಗಿಯಂತೆ.
ಏ ಅಲ್ಲ, ಸಾಯಂಕಾಲ ಆಗೈತೆ, ಹೋಗಿ ಮರ್ಗಿತಿ ಅಲ್ಲ ನಾಲ್ಕು ಗಂಟೆ. ಹೋಗು ಹೋಗು ಮಾಡ್ಕೊಂಬರ್ ಹೋಗು. ಈಗ ಸಾಯಂಕಾಲ ಗಿಂಕಾಲ ಎಲ್ಲ ನೋಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ತಲೆ ನೋಯ್ತೈತಿ.
ಸರಿ ಸರಿ. ನೋಡಿದ್ರಲ್ಲ ಗೆಳೆಯರೇ, ಕೋಳಿ ಸಾರು ಮಾಡ್ತೀವಿ ಅಂತ ಮಕ್ಳಿಗೆ ಹೇಳಿದ್ರೆ ಸಾಕು, ಆ, ಯಾವಾಗ ಮಾಡ್ತೀರಾ, ಯಾವಾಗ ಉಣ್ಣೋದು, ಇನ್ನು ಬರ್ಲಿಲ್ವಾ, ಆ, ಇನ್ನು ತರ್ಲಿಲ್ವಾ, ಬರೇ ಈ ಥರ ಆಟ ಮಾಡ್ತಾನೇ ಇರ್ತಾರೆ, ಆಗವರೆಗೂ ಅಳ್ತಾನೇ ಇರ್ತಾರೆ. ಆ, ನಿಮಗೂ ಈ ಥರ ಏನಾದರೂ ಮನೆಯಲ್ಲಿ ಅನುಭವಗಳಾಗಿದ್ದರೆ ಮಕ್ಕಳಿಂದ ದಯವಿಟ್ಟು ಕಮೆಂಟ್ ಮಾಡಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.